ಹಾಯ್ ಹಲೋ ನಮಸ್ತೆ, Karavali kitchen and vlog YouTube ಚಾನಲ್ಗೆ ಮಾತೆರಿಗ್ಲ ಸ್ವಾಗತ. ಗಂಟೆ ಆತ ನೀರು ಗೊತ್ತನೆ ಒಂಬತ್ತು ನಲ್ವತ್ತ ಎರಡು. ಯಾನ್ ದೂರ ಪೋಂದುಲ್ಲೆ ಬಂಡ ಯಾನ್ ಲಾಗ ಹಾಲಾಗ ಅಲ್ಪಿದೆ ಇಲ್ಲಿ. ಸೊ ಯಾನ್ ದೂರ ಪೋಂದುಲ್ಲೆ ಬಂಡ ಯಾನ್ ದೊಡ್ಡಮನಿಲ್ಲ ಪೋಂದುಲ್ಲೆ. ಆ್ಯಕ್ಚುಲಿ ಎಂಕ್ಲು ಪೋರಿತ್ತೀನಿ ಚುಮ್ಮಿನಡೆ. ಸೊ ಚುಮ್ಮಿನ ಎಲ್ಲ ಡ್ಯಾನ್ಸ್ ಉಂಡು ಅಂಚಾದ ಯಾನ್ ಇನಿ ದೊಡ್ಡಮನಡೆ ಪೋದು ಎಲ್ಲೆ ಚುಮ್ಮಿನಡೆ ಪೋಂದುಲ್ಲೆ. ಸೊ ಚುಮ್ಮಿನ ಇನಿ ಬರ್ಪೇರ ಇಜ್ಜ ಗೊತ್ತುಜಿ ದೊಡ್ಡಮ್ಮನಡೆ. ಸೊ ತುಕ ಏನಾಪುಂಡು ಬಂದು ಚುಮ್ಮಿನೆಲ್ಲ ಡ್ಯಾನ್ಸ್ ಉಂಡು ಅಂಚಾದ ಎಂಕ್ಲು ಬಿದ್ದಣ್ಣಿ. ಬೊಕ್ಕ ಇನಿ ದೊಡ್ಡಮನೆ ಇಲ್ಲಲ್ಲ ಅಲ್ಪ ಒಂಜಿ ಗ್ರ್ಯಾಂಡ್ ಉಂಡುಗೆ. ಸೊ ಅಂಚ ಅಡೆ ಬರ್ರೆ ಬಂತೀರ ಅಂಚಾದ ಇಡೆ ಪೋದು ದೊಡ್ಡಮ್ಮನಡೆ ಪೋದು ಸಜಿಪಾಗ್ ಪೋರೆ ಮುಟ್ಟತೆ ಚುಮ್ಮಿನಕ್ಲು ಸಜಿಪಾಡು ಅಂಚಾದ ಮುಲ್ಪರ್ದು ಅಡೆ ಪೋಯಿ ಪಂದ್ ಡಿಸೈಡ್ ಮಲ್ದ. ಅಂಚಾದ ಅಲ್ಪ ಅಕ್ಕ ಬರ್ಪೇರು ಬೆದ್ರಾಗ. ಸೊ ಪತ್ತು ಪತ್ತೊಂಜಿ ಗಂಟೆಗೆ ಏನು ಬೆದಡು ಅಂತಾರೆ ಬಂತೆ ಮುಲ್ ಬಸ್ ಇಜ್ಜಿ. ಸೊ ಅಂಚ ವೇಟ್ ಮಲ್ತು ಮಲ್ತು ಸಾಕಾಂಡು. ಸೊ ಹೇಮಕ್ಕ ಬೈದೇರು ಈ ಸಂಡೇ ಹೇಮಕ್ಕಗೆ ಮಧ್ಯಾಹ್ನ ಮುಟ್ಟ ಬೇಲೆ ಉಂಡು ಬತ್ತನ ಶೇ ಒಂಜಿ ಬಸ್ ಇತ್ತನೆ ಕಡೆ ಅನ್ ಬುಡ್ಡಿ ಬೊಕ್ಕ ಬರೋದು ಒಂದು ಇಂಚಿಡ್ದು ಬ ಚಪ್ಪಲ್ ಪಾಡು ದಾನು ಚಪ್ಪಲ್ ಪಾಡ್ದೆ ಪುಡ್ಚಿ ಬೊಕ್ಕ ನೀ ಕಾಮಸರ ಅವತ್ತು ಐದು ಬೇತೆ ಬಸ್ ಬರ್ಪು ಜವ್ವೆ ಬರ್ಪುನಾ ಬೇತೆ ಬಸ್ ಬರ್ಪು. ಓಕೆ ನನ್ನ ಯಾನ್ ಅಕ್ಕನ ಬತ್ತೆಂಡ ಶೇರ್ ಮಲ್ಪ ಇಜ್ಜಿ ನಾನು ದೊಡ್ಡ ಮನೆ ಇಲ್ಲಡೆ ತಿಕ್ಕುವೆ. ಫೈನಲಿ ಬೀಚ್ ರೋಡ್ ಹುಲಿ ಗಂಟೆ ಆಯ್ತಾ? ಗಂಟೆ ಅದು ಮುಂಚೆ ಬಿಟ್ಟೆಲ್ ಪೂರ ಉಲ್ಲ. ತಿಂತಿನ ಒಂದೊಂದು ತಿನ್ಲಿ ಜಾಸ್ತಿ ನೋಡಿ ಚಾಯ್ ನೋಡು ಇನ್ನ ತಿಂದು ಜನ. ಓಕೆ ನನ್ನ ಪೋಯಿಲ್ಲ ಅದು ಒಂಜಿ ಪತ್ತು ನಿಮಿಷದ ಸಾಧ್ಯ ಉಂಟು ಅದೇ. ಹಾಯ್ ಚಿಂಟು ದಾನೆ ದಾನೆ ಬಜೀರು.
ಚಿಂಟು.
ಹಾಯ್
ಹಾಯ್.
ಹಾಯ್ ಶೀತಲ.
ಹಾಗೆ
ಮುರ್ಕಿ ಹಾಯ್ ಪುರಿ. ಎನ್ನ ವಿಡಿಯೋಗ್ರಾಫರ್ ಎಲ್ಲ ಇದ್ರು ಅವನು ಆಯ್ ಚಪ್ಪಲ್ ದಿಪ್ಪೋಡ
ಆಯ್ತು ಮಣಿ.
ಹಾಯ್ ಕೋನಿತಿಜೆ ಹಾಯ್ ಹಾಯ್ ಹಾಯ್.
ಉಡುಪಿ ಕಪಲ್ ಲಾಗ್.
ಆ, ಏನ?
ಉಡುಪಿ ಕಪಲ್ ಲಾಗ್.
ಏರ್ನ ಕಪಲ್?
ಉಡುಪಿ ಕಪಲ್.
ಹಾ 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 ಅಂದ ಹಾ ಅಂದ. ಓಕೆ, ಫೈನಲಿ ಎಂಕುಲು ಬತ್ತಿನಿ ಬತ್ತಿನಿ. ಬರ್ಸ ಬರ್ಸ ಜೋರು ಶುರು ಆಡ್ಸುಲಿ. ಅವೇ.
ಎಂಕುಲು ಗೋಬರ.
ದೊಡ್ಡಮ್ಮ ಆಡಿ ಬತ್ತೀರಿಗೆ ಅಂದ. ದಾನೆ? ನೀನು? ಕಸ್ಕಸ್.
ಇನ್ನೊಂದು ಸ್ವೀಟ್ ಕಾರ್ನ್.
ಆಹಾ, ಸ್ವೀಟ್ ಕಾರ್ನ.
Baby corn ಅವ.
ಬಾಬಿನ ವೆಜ್ಜಿಗೆ ಸ್ಪೆಷಲ್ ಅವು ಏನ ಮೀನಾ?
ಅತ್ತನೆ ಅಮ್ಮಿ. ಬೇಬಿ.
ವೆಜ್ ಅದ.
ನಮ್ಮ ಯಜ್ಞ.
ವೆಜ್ ಸ್ಪೆಷಲ್ ಒಂದುಂಡು ಬೇಬಿ ಕಾರ್ನ್ಗೆ.
ಟೇಸ್ಟ್ ಇದುಲ್ಲನೆ.
ಎಂಕ್ ಇಷ್ಟ ಜಿ ಇಂದು ಗೊತ್ತುಜಿ, ಫಸ್ಟ್ ಟೈಮ್ ತಿನ್ಪಿನಿ ನಾನು. ಬೂತಾಯಿ ಮೀನು ಕಾಯ್ತ್ಲಕ್ಕ ದೋಜು.
ಮೀನ್ ಕಾಯ್ತದೆ.
ಹ್ಮ್ ಸೋಕುನ್ ಬಾಬಿ.
ಎನ್ನ?
ಹ್ಮ್, ಬೂತಾಯಿ ಕಾಯ್ತ್ಲಕ್ಕ ಗುಡ್ಚಿ ಪರ್ಚು ಪರಿಯ.
ನಮ್ಮ ನೇಮ್ ತಿನ್ನಿತ್ತೇನೆ.
ಶೋಕುಂಡು. ಮಾತೆಲ್ಲ ಇತ್ತಿನಾನೆ.
ಅದ.
ಹ್ಮ್ ಹ್ಮ್ ಶೋಕಾತನ್ ಬಾಬಿ.
ಚೆನ್ನಾಗಿದೆ.
ಹ್ಮ್.
ಇಲ್ಲ, ಟೇಸ್ಟ್ ಸೂಪರ್. ಮೀನು ಮೀನು.
ಅದ ಶೋಕುಂಡು.
ಅದ ಮೂರನೇ ಅಕ್ಕ ಮಂತಿತ್ತಾಳ.
ಅವ ಮೂಲಕ.
ಓಲು ಅತ್ತ ಮೂಲೆ ಆತ ಮೂರನೇ.
ಬಲಂಜಿ ಸೈತಕ್ಕ ಪಾನಿಪುರಿದ ರುಚಿ ತೂಯಿನ ಎಂಕುಲು ಕೋಲ ಅಂತ ಬೊಕ್ಕ ಮೂರನಿ ಸುರು.
ಕೋಡಲೆ ಅಮ್ಮಿ ಬೇಲೆ ಪಾನಿಪುರಿ.
ಓಲ್ ಇಲ್ಲಲ್ಲ.
ಈ ಮನ್ಪುನಾಗ ಮಂತೋದಿತ್ತೆ.
ಕೋಡಲ ಊರಿಗೆ.
ಖುಷಿ ಆಯ್ತು.
ಒಂದು ಶೋಕ ತಂದು.
ಹ್ಮ್, ಎಡ್ಡೆ ಸೂಪರ್ ಆಪುಂಡು.
ಎಂತ ಮಲ್ಲತ್ತಿಗೆ ಬನ್ನಿ ಮಾತನ.
ಹ್ಮ್.
ಅಂತ ಗೊತ್ತಾಯ್ತು ಟೇಸ್ಟ್.
ಇಲ್ಲ ಮನ್ ಬೋಂಡನ.
ಅಂದೆ ವೆಜ್ಜಿನ ಆತನ.
ಹ್ಮ್.
ಮೀನ್ ಹಾಕೊಂಡು ಬನ್ನುವೆರ.
ಮೀನು ಸೈತನ.
ಮೀನಾ?
ಕಬಾಬಿಯ.
ಕಬಾಬ್ದ ಮಸಾಲನಾ?
ಹಾ, ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆರು.
ಹಾ.
ಅವು ಬೇಡ ಅಂಟೋಣಕ.
ಒಂದು ಶೋಕುಂಡು. ಎಂಗುಲು ಬತ್ತಿಲಕ್ಕನೆ ಇತ್ತಂಜಿ ಸಾರ್ದಲೆ ಬರೋದುಂಡು. ಮುಲ್ಪ ಪದಿಮೂಜಿ ಸೆಟ್ ಆಲ್ರೆಡಿ ಬತ್ತನ್ಗೆ. ಇತ್ತೆ ಪದ್ನಾಲ್ನೇ ಸೆಟ್ಟಿಗೆ ಕಾಸು ಕೊರ್ದು ಕೊರ್ದು ಬೊಡಿ ಇಡ್ ಬಂಡೆ ರಕ್ಕ ಆತ.
ಬತ್ತಿನ ಸಾಲ್ತುಲ್ಲ.
ಸಾರ್ದಲೆ ಬತ್ತನ್ಗ ಅಂತೂಲ. ಹಾ ಯಾನ್ ಓ ಓ ಬತ್ತೆ ಜೊಂಬು ಸಾಣ್ಲ ಮಲ್ಲೇಜಿ.
ಒಂದು ಆವತ್ತಲ್ಲ ಕುದ್ಯಾವ.
ಹ್ಞೂ. ಆವು ಆವು ಆವು, ಅಡ್ಜಸ್ಟ್ ಮನ್ಪುಲಿ.
ಕುದ್ಯಾವ.
ಕುದ್ದಿ ಆಡ್ಲ ಮಲ್ಲೇಜಕ್ಕ.
ಮಸ್ತ್ ಕುದ್ಯಾವ.
ಮಲ್ಲೇಜ್ ಮಲ್ಲೇಜ್ ಮಲ್ಲೇಜ್. ಯಾನ್ ಡ್ರೆಸ್ ಕನದಿಜ್ಜಿ ದಾಯ ಬಂಡ ಅವು ಬ್ಯಾಗ್ ಪತ್ತಂಬರ್ರೆ ಬಂಗ ಆಪುಂಡು ಬಂಡ ಬೊಕ್ಕ ಪಿರ ಕೊನೊಡ ಅಂಚಿನ ಐಕ್ ಗೋಸ್ಕರ ಅಕ್ಕ ಉಲ್ಲೇರು ಅಂಚಾರ್ ಒಂಜಿ ನೈಟಿ ಅವಕ್ಕ ಅವೇ ಅವ ಅವ ಅವೇ ಅವೇ ಅವು. ಸಾಧುಲೆ ಜೋಕುಲು ಬಾಡ್ದಿನ ಮಾತಿರ್ಲ
ಅನ್ನ
ಜೋಕುಲ ತೊಂದರೆ ಎಂಕ್ಲೆಗ್ ಉಂದೇ ಭಾಗ್ಯ.
ಅಂದ್ ಇಂಜಿನಲ್ಲ ಅವ್ನು ಬರ್ಪುನೇನ.
ಎಂಕ್ಲೆಗ್ ಅಲ್ಪ ಬರ್ಪುಜಿ, ಅಲ್ಪ ಬರ್ಪುಜಿ.
ಪೊಡಿ ಮದ್ದು ಗೊತ್ತಾಗ.
ಎಲ್ಲೆ ಜೋಕುಲತ
ಕಾಲೆ
ದಾಯ್ ಕೊಲ್ದಿನಿ ಆಮುನೆರೆ ಕೊಲ್ದಿನ.
ದೊಡ್ಡ ಮಗರನ್ನು.
ಏ ಅಪ್ಪು ಅಪ್ಪು, ಕಪ್ಪು ದಾದಾ
ಮಿಮ್ಮಿ ಮನ.
ಮಿಮ್ಮಿಯಾ? ಓ ಎಂಕಿಜ್ಜಿ ಯಾನ್ ತಿಂಪುಜಿ ಮಿಮ್ಮಿ ಯಾ ಅನ್ನ ಪರ್ಪುಡ್ಚಮ್ಮ ಪರ್ಪುಡ್ಚಿ.
ಉಂಡು ಮಲ್ಲೆ.
ಪಪ್ಪುಚ್ಚಿ ಪಪ್ಪುಚ್ಚಿ ಉನೋಡು. ಇಂಬೇತ ಪರ್ಪೇರ.
ಮೆಲ್ಲ ಮೆಲ್ಲ ನನ್ನ ಪರಿಪೋಚಿ.
ಹಾ, ಒಚ್ಚುವಿಗೆ ಬಿಡು.
ಪರಿಪೋಚಿ.
ಆಯ್, ವೆರಿ ಗುಡ್ ಆಯ್.
ಚೂರು ಆಯ್ತು.
ಮುಡುಮೀನು ಸ್ಪೆಷಲ್. ತರಕಾರಿ ಏನುಂಡು? ಏರ್ ಬಾಬಿ ಮಲ್ದಿನ?
ಅನ್ನ ಸಾಂಬಾರ್ ಯಾವ ನುಗ್ಗಿನ ಪರಿಮಳನೇ
ಇಂದಾಕ್ಲೆ ಒಂಜಿ ಬರೋಡ ಅಕ್ಲೆಗೆ ಒಂಜಿ ಅಕ್ಲೆ ಖಾರ ಉದ್ದಿ ನೀನ.
<laughs> ಯಾವ ಒನಸ್ ಮಲ್ತಿನ ಒನಸ್ಸಿಗೆ ಸರಿ ಅಂಡ ಯಾವ ಇಂಗ್ಲೀಷ್ ಸ್ಪೆಷಲ್ ವೆಜ್ ಸಾಂಬಾರ್ಲ ಕಾರ್ನ್ಲ. ಕಾರ್ನ್ ಮಾತ್ರ ನೋಡುತ್ತೆ ಹೊಸ ಟೇಸ್ಟ್ ದಾದಣ್ಣ. ಹ್ಞೂ, ಸೂಪರ್. ಇಲ್ಲ ಮಲ್ಪೊಡು ನೇನು.
ಬಾಯ್ ಕೊರೋಡ.
ಹ್ಞೂ, ಓಕೆ. ಇನಿ ಸ್ಪೆಷಲ್ ಚಾ ಅಣ್ಣನ ಚೀಪೆದ ಪನಿ ಆತನ ಎಂಕ್ ಪಿಂಚು ಲೋಟೆ.
ಸ್ಪೆಷಲ್ ಚಾ.
Thank you.
ಮೆಲ್ಲ ಏನು ಜೋಕ್ಲೆನ್ ಪೂರ ಬತ್ತೊಂದು.
ಚೂರು ಎಂಚಾತ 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 ಆ ಮಾಮಿಗೆ ಮಾಮಿ ಒಂದಿಲ್ಲ.
ಯಾವ ಯಾವಣ್ಣ ಬನ್ಬೆ ಬನ್ಬೆ. ಹ್ಮ್, ಯಾವ ಚೀಪೆ ಓಕೆ.
ಎಡ್ಡೆನ ಎಡ್ಡೆ ಅಂಚಿಲಾಯ್.
ಹ್ಞೂ, ಹಾಂ, ಎಡ್ಡೆ ಆತಿಜಿ ಚೀಪೆ ಓಕೆ. ಚಾ ಎಡ್ಡೆ ಆತಿಜಿ.
ಓ ಏನಿನ.
ಪೊಡಿ ಕಮ್ಮಿ ಆತನ.
ದಾದ.
ಖಾಲಿ ನೀರ್ ಮಾತ್ರ.
ಎಂಜಿನ ಟೇಸ್ಟ್ ಬೈಜಿ.
ಟೇಸ್ಟ್ ಬೈಜಿ.
ಪೊಡಿ ಕಮ್ಮಿ ಆತನ.
ಹಾ, ಗಾನ್ ಲಕ್ಕ ಇಟ್ಟಿಡ್ತು ಅಣ್ಣ ಒಂದು ಲೋಟೆ ಕನ.
ಪೊಡಿ ಉಂಡು.
ಬಸರತ್ ಬರ್ಸತ್ತೆ ಹೋಗ್ಬಿಡಿ.
ನಲಿಪು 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 ನಲಿಪು.
ಅಂತ
ಹಾ ನಲಿಪು ನಲಿಪು ನಲಿಪು. ಹಾ ಲಮ್ಮ ಲಮ್ಮ ನಲಿಪೆ ನಲಿಪೆ
ಅನುಶ್ರೀ ಬಂದೈತಿ ಅಲ್ಲ ಮತ್ತೆ.
ನಲಿಪು ನಲಿಪು ನಲಿಪು. ಹಾ ನಲಿಪಿಯ. ಹಾ ಹಾ ಉಂತಿನಾಂಟು ಜಿ.
ನಾನು ಅಲ್ಪ ಮುಗಿರೇಟ ನಲಿಪುನೇನ ಬ್ಯಾಗದ ಸೌಂಡ್.
ಆಂಡ್ ಮುಗೀಂಡ್. ಆಂಡ್ ಛೇ ಛೇ. ಓಕೆ, ಬಯ್ಯಾತನ ಗಂಟೆ ಐದುವರೆ. ಇಡೀ ರಡ್ಡು ಸೆಟ್ ಸಾರ್ದುಲ್ಲ ಇತ್ತೊಂದು ಮುಜಿನೇ ಸೆಟ್. ಹಾ ಅತ್ತ ಇನಿಕ್ ಎಂಗುಲ್ ಬತ್ತಿ ಬೊಕ್ಕ ಮಧ್ಯಾಹ್ನ ಬೊಕ್ಕ ಮತ್ತೆ ಪಿರೊಂಜಿ ಬಾ ಪಿರೋಕ್ ಏನೊಂದುಂಡಪ್ಪ ಮೂಲ್ ಕಾಸ ರೆಡಿ ಮಲ್ತಿ ಓಡ ಅಟ್ಟಿ ಅಟ್ಟಿ <laughs> ಮಾರ್ನೇಮಿಗ್. ಸೊ ಖುಷಿ ಆಪುಂಡು ಮಾತ್ರ ಜೋಕ್ಲಿ ಬರತ ಖುಷಿ ಆತ.
ಖುಷಿ ಆಯ್ತು ಬಕ್ಕ.
ಹಾ
ಓಲು.
ಪಿರೋಕ್ ಏನೊಂದುಂಡು ಒಂದು ಕಾಸು ಸುಮಾರು ಬೋಡು.
ಅದು ಕಾಸು
ದೊಡ್ಡ ಮಂಚ ಬೀಡಿ ಕಟ್ಟೊಂದುಲ್ಲೆ.
ಮಾಮ ಏತು ಮುಗಿನಿ.
ದೊಡಮ್ಮ ಏತ್ ಬೋಂಡಿರ್ನ
ಒಂದ್ ಸಾವಿರ ಉಂಡು.
ತೂತು ಬರ್ನೆ.
ಇಂದೇ ಉಂದುಲೆ
ಹಾ, ಒಂದ್ ಸಾವಿರ ಉಂಡು.
ಒಂದ್ಸರ ಹೊಂಡ ನನ್ನ ಪಿಲಿ ಬತ್ತುಂಡ.
ಪಿಲಿ ಬತ್ತಂಡ ಹೆಚ್ಚುಂಡು. ಐದು ಮುನ್ನೂರು ಮುನ್ನೂರು ಅಲ್ಲ ಕೊರಡು. ಪಿಲಿ ಬತ್ತಂಡ ಹೆಚ್ಚುಂಡು.
ಒಂಜಿ ಬರ್ಪುನಾ?
ಆಂಡ.
ಓಕೆ, ಇತ್ತೆ ಮುಲ್ಪ ಮಿತ್ತ್ ಲೈಟಿಂಗ್ ಪೂರ ಪಾಡ್ತೇರು. ಸೊ ಮುಲ್ಪ ಒಂಜಿ ಗುಡಿಯ ಇಲ್ಲ ಇಲ್ಲ ಅಲ್ಪ ದೈವದ ಪೂರ ಉಂಡು ಸುಮಾರು. ಅಂಚ ನವರಾತ್ರಿ ಒರ್ಂಬ ದಿನಲ ನವರಾತ್ರಿ ಮಲ್ಪುವೆರಿಗೆ. ಅಂಚ ಇನಿ ವಿಠಲ್ ನಾಯಕರು ಬರ್ರೆ ಬೊಕ್ಕ ಜಾದು ಜಾದು ಮಲ್ಪ ಜಾದುಗಾರ್ ಬರ್ರೆಗೆ. ಸೊ ಅಂಚ ಅದಿತ್ತೆ ಎಂಕ್ಲು ಪಿದಾಡ್ದ ಪೋಪಿನಿ ಆರೂವರೆಗೆ ಸ್ಟಾರ್ಟ್ ಆವು. ಇತ್ತೆ ವಿಠಲ್ ನಾಯಕರ್ನ ಗಾಡಿ ಪೋಯಿನ ಹತ್ರ. ಸೊ ಇತ್ತೆ ನಾನು ಪಿದಾಡೋಡು ರಪ್ಪ ರಪ್ಪ ಅಕ್ಕನಕುಲು ಬರ್ಪೆ ಬಂತೆ ರಾಜಕ್ಕನಕುಲು ಚುಮ್ಮಿನಕುಲು. ಸೊ ಅಕ್ಲೆ ವೇಟಿಂಗ್ ಅಕುಲು ಬತ್ತಿ ಒಕ್ಕನ ಮಸೀದ ಪೋಪಿನಿ.
ಬಲೆ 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 ಬಲೆ.
ಹ್ಮ್ ಇತ್ತೆ ಸಾರ್ದುಲು ಇಡೀ ಮುಟ್ಟ ಬತ್ತುಂಡು ಮಿತ್ತು ಪೋಂಡು ನಾನೆತ್ತೆ ಬರೋಡಾತ್ರೆ ಸಾರ್ದುಲೆ ಬೈದಿಜಿಡೆಗೆ.
ಅತ್ತೆ ಯಾನ್ ಪನ್ಪಿನಿ ಅಪ್ಪೆ ಅಂತೂ ಬರ್ಪುಜಿ ಪಾತೆರಂದೆ ಜೋಕುಲದಾನೆ ಬರ್ಪುಜಿ ಅಂದ್.
ಅಪ್ಪನ ಜೋಕ್ಲಾತ.
ಹಾ ಹಾ ಹಾಯ್.
ಚುಮ್ಮಿ ಹಾಯ್.
ಆಯ್ ದಾನೆಗೆ
ಕಮ್ ಕಮ್ ಕಮ್.
ದಾದಿಗೆ ದಾನೆ ಚಿಂಟು ದಾನೆ
ಅತಿಗೆ
ಆಹಾ ಯಾಕೆ ಬಲ್ಲೆ ಐತರದ ಗೋಷ್ಠಿ ಇಜ್ಜಿಯ ಮಾತ್ರೆ ಮರತದು ಐತ ಮುಕ್ಕುಲಲ್ಲ ಪಂಡೇರ ಅವಳು ಇಜ್ಜಿ.
ಮನೆ.
ಇಲ್ಲಿ
ಓ ಆಯನ್ ಬಂಜಿ ಎತ್ತರಿತ್ತಿನ ಪಾತರಂದೆ.
ಓಲು ಓಲು ಬತ್ತೀಚ ಇಡೆ ಬತ್ತೀಚ ಏ ಕೆಸ
ಉಲಾಯಿ ಬಲೆದೆ.
ಇಡೆ ಬಲೆ the the ಕೆಸರು ನಲಿಪುನ ಇಚ್ಚ ಆವ್.
ಬರುಲಿ.
ಆಯನ್ ನಿಕ್ಲೆನ ಪಾತರಂದೆ.
ಏ ಅವಳು ಜಾಲ್ರಿ ಇಂಚ ನಲಿಪುನಿ ಕೆಸರ್ಡು.
ಮುಲ್ಪ ಸೌಂಡ್ ಬುಕ್ಕಿರ ವಾಯ್ಸ್ ಬ್ರ ಪಾತೆರ್ಲ ಕೆಜ್ಜಿ.
ಕೆಸರತ್ತ. ಚಿಂಟು
ಏ ಚುಮ್ಮಿ ರಕ್ಷಿತಾ ಶೆಟ್ಟಿ.
ನಿಕ್ಲ ಬೈದಲ್ಲತ ನಿಕ್ಲ.
ಹಾ ಓಡಿ ಬಿಗ್ ಬಾಸ್ಗ.
ನಾನೇ.
ಚಿಮ್ಮಿ.
ಅಮ್ಮ ಯಾರು ಪನ್ಪುನ ಅಮ್ಮಿನ ಚುಮ್ಮಿನ ಡ್ರೆಸ್.
ಸಪುರ ಮಲ್ತೇನೆ.
ಅವು ಶೋಕುಂಡೆಂಕ್
ಎತ್ತ ಸೋಕಿಜ್ಜ.
ಇರ್ನ ಕಮ್ಮಿದ.
ಕಮ್ಮಿಗೆ ಎಣ್ಣೆ ರೂಪಾಯಿ.
ಬಾರಿ ಮಲ್ಲ ಖುಷಿದ ವಿಷಯ ಪಂಡ ಬಿಗ್ ಬಾಸ್ ನಮ್ಮ ತುಳುವೈದ್ಯ ಆಯಿನ ರಕ್ಷಿತಾ ಶೆಟ್ಟಿ ನಮ್ಮ ಬಿಗ್ ಬಾಸ್ ಪೋತೆರ್. ಸೊ ಮಾತೆರ್ಲ ಖುಷಿಟ್ ಈ ಒಂಜಿ ಬಿಗ್ ಬಾಸ್ ಕಾರ್ಯಕ್ರಮ ತೂವೊಂದುಲ್ಲ. ಮಾತೆರ್ಲ ನಮ್ಮ ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಮಲ್ಪುಲೆ. ನಮ್ಮ ತುಳುವೆದಿನ ನಮ ಗೆಂದಾದ್ ಕನವೊಡು. ಎತ್ತ ಸಾರ್ದುಲೆ ಸಾರ್ದುಲೆ ಎತ್ತ ಕರಡಿ ಅತ ಐನೆತ್ತ ಕರಡಿ ನ ಮೋಲ್ದುಲ ಮಿತುವೆ. ಇನಿ ಇನಿ ಇನಿತೆ ಇನಿತೆ ಸಾರ್ದುಲೆಗೆ ಎಂಗ್ಲ ಮಲ್ಲ ಗೆಸ್ಟ್ ಕಾಸ್ ಕೊರಿಯರೆಗೆ. ಒಂದು ಐನೆತ್ತ ಸೆಟ್.
ಅವು ಸಾರ್ನೆ ಕಾಸು ಕೊರ್ಪೆ ಅಂಚು.
ಒಂದು ಐನೆತ್ತ ಸೆಟ್.
ಐನಾ ಇನಿಯಾ ಇನಿಯಾ.
ಇನಿ ಮಧ್ಯಾಹ್ನದ ಐನೆತ್ತ ಸೆಟ್.
ಕಾಣೆ ಬೈದು ನಂದ.
ಕಾಡೆ ಬೈದನ ಅಕ್ಕ ಕಾಡೆ ಬೈದನ ಏತ್ ಬೈದನ?
ಕಾಡೆ ಬೈದು. ಅವೇ ಒಟ್ಟು ಐನ್.
ಹಾ ಇತ್ತೆ ನಮ್ಮ ಮಧ್ಯಾಹ್ನದ ಐನ್ ಸೆಟ್ ಒಂದು.
ಆ ಕಾಡೇಜ್ ಬೈದು.
ಆದಿ ಆದಿ ಸೆಟ್.
ಒಟ್ಟಿಗೆ ಇರತ್ ಮೂಜಿ ಸೆಟ್.
ಒಟ್ಟಿಗೆ
ಇರತ್ ಮೂಜಿ ಸೆಟ್.
ಮೂಜಿ ಸೆಟ್.
ಹಾ ಇರತ್ತ ಮೂಜಿ ಸೆಟ್ ಬತ್ತನಿಗೆ.
ಪಾಡ್ನಾಕ್ಲೆ ಪಾಡ್ನಿ ತಾನೆ ಸಾವು.
ಅವು
ಅವೇ.
ನಾನೇ ಮಾಮು ನಿನ್ನ ಕೇಂಡಿಜಿ ಜೋರ್ ಬನ್.
ಬೊಡ್ಚಿ ಎಂಕು ತಿತ್ತುಲ್ಲ. ಕ್ಲೀನ್ ತೋಜಿ ಅಡ್ಡ ಮುರನೆ ಎಂಕು ತೋಜಿ.
ಓಕೆ, ಗಂಟೆ ಆತನ ಆರೂವರೆ ಆರೂವರೆಕ್ ವಿಠಲ್ ನಾಯಕರ್ ಅರ್ನ ಗೀತ ಸಾಹಿತ್ಯ ಸಂಭ್ರಮ ಪ್ರೋಗ್ರಾಮ್ ಶುರು ಆಪುಂಡು. ಸೊ ಖುಷಿ ಆಂಡ್ ಎಂಕ್ಲೆಗ್ ಎದುರು ಸೀಟ್ ತಿಕ್ಕಂಡು ಅರ್ನ ಒಂಜಿ ಪ್ರೋಗ್ರಾಮ್ನು ಎದುರುಡು ತೂಪಿನ ಒಂಜಿ ಭಾಗ್ಯ ತಿಕ್ಕಂಡು. ಸೊ ಪ್ರತಿಯೊಂಜಿ ಅರ್ನ ಒಂಜೊಂಜಿ ಸ್ಪೀಚ್ಲ ಮೋಟಿವೇಶನ್ ದಲಕ ಫೀಲ್ ಆವೊಂದಿತ್ತುಂಡು. ದಾಯೆ ಪಂಡ ಇತ್ತೆದ ಜನಕುಲು ಎಂಚ ಈ ಜೋಕುಲ್ಡಾಡ್ ಅತ್ತ್ ಬಾಕಿದಕ್ಲೆಡಾಡ್ ಎಂಚ ನಡಪುವೆರ್ ಪನ್ಪಿನ ಒಂಜಿ ಸಂದೇಶನ ಆರ್ ಕೊರೊಂದಿತ್ತೆರ್. ಸೊ ಖುಷಿ ಆಂಡ್ ಪ್ರೋಗ್ರಾಮ್ನ ಅಟೆಂಡ್ ಮಲ್ತುದು. ಅವತ್ತಂದೆ ಈ ಒಂಜಿ ಕ್ಷೇತ್ರ ಮಾಮಲ್ಲ ಕ್ಷೇತ್ರ. ಸೊ ಇತ್ತೆ ಪುಗರ್ತೆ ಪಡೆಯೊಂದುಂಡು. ಸೊ ಎಂಕ್ಲೆಗ್ಲ ನಂಬಿಕೆ ಉಂಡು. ಮೇಯ್ನ್ ಆದ್ ನಮಕ್ ಏನಲ ನಂಬಿಕೆ ಮುಖ್ಯ. ಸೊ ನಂಬಿಕೆ ಇತ್ತಿನೆಡ್ದಾತ್ರ ಈ ಕ್ಷೇತ್ರ ಇತ್ತೆ ಪುಗರ್ತೆ ಪಡೆಯೊಂದುಂಡು. ನಲ್ನಾತ್ ಮಲ್ಲ ಪುಗರ್ತೆ ಪಡೆಯು ಪನ್ಪಿನ ಒಂಜಿ ನಂಬಿಕೆ ಎಲ್ಲ ಎಂಕುಂಡು. ದಾಯೆ ಪಂಡ ಎಂಕ್ಲೆಗ್ಲ ಅವ್ಲು ಪೂರ ಪಂತಿನ ಪೂರ ಆತುಂಡು. ಸೊ ಅಂಚಾದ್ ಓಕೆ, ನೆಕ್ಸ್ಟ್ ಗೀತ ಸಾಹಿತ್ಯ ಸಂಭ್ರಮ ಆಯಿ ಬೊಕ್ಕ ಜಾದು ಸ್ಟಾರ್ಟ್ ಆಂಡ್. ಜಾದು ಅವ್ರು ದುಂಬು ಮಾತೆರ್ಗ್ಲ ಒಣಸ್ ಇತ್ತುಂಡು. ಒಣಸ್ಲ ಮಸ್ತ್ ಲಾಯ್ಕ್ ಇತ್ತುಂಡು ಪ್ರಸಾದ. ಸೊ ಓಕೆ, ಎಂಕುಲು ಎಂಜಾಯ್ ಮಲ್ತ. ಯಾನ್ ದೊಡ್ಡ ಮನೆ ಇಲ್ಲಡೆ ಬತ್ತದು ಈ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ಬಾಯ್.